ಹರೇ ಶ್ರೀನಿವಾಸ. ಪೋಗಬೇಡೊಬ್ಬರ ಮನೆಗೆ ರಂಗಯ್ಯ, ಪೋಗಬೇಡೊಬ್ಬರ ಮನೆಗೆ, ಪೋಗಬೇಡೊಬ್ಬರ ಮನೆಗೆ ನಾ ಬೇಡಿಕೊಂಬೆನು, ಪೋಗಬೇಡೊಬ್ಬರ ಮನೆಗೆ ನಾ ಬೇಡಿಕೊಂಬೆನು ರಂಗಯ್ಯ ರಂಗ, ಪೋಗಬೇಡೊಬ್ಬರ ಮನೆಗೆ ರಂಗಯ್ಯ ರಂಗ, ಪೋಗಬೇಡೊಬ್ಬರ ಮನೆಗೆ. ತಂಬಿಗೆ ನೊರೆ ಹಾಲು ಸಕ್ಕರೆ ತಂದೀನಿ, ತಂಬಿಗೆ ನೊರೆ ಹಾಲು ಸಕ್ಕರೆ ತಂದೀನಿ, ಉಂಡು ಮಂಚದ ಮೇಲೆ ಮಲಗೋ ರಂಗಯ್ಯ, ಉಂಡು ಮಂಚದ ಮೇಲೆ ಮಲಗೋ ರಂಗಯ್ಯ, ಪೋಗಬೇಡೊಬ್ಬರ ಮನೆಗೆ ರಂಗಯ್ಯ ರಂಗ, ಪೋಗಬೇಡೊಬ್ಬರ ಮನೆಗೆ. ಹಣ್ಣನು ತಂದೀನಿ ಬೆಣ್ಣೆಯ ಮೆಲುಬಾರೋ, ಹಣ್ಣನು ತಂದೀನಿ ಬೆಣ್ಣೆಯ ಮೆಲುಬಾರೋ, ಉಂಡು ಅಂಗಳದೊಳಗೆ ಆಡೋ ರಂಗಯ್ಯ, ಉಂಡು ಅಂಗಳದೊಳಗೆ ಆಡೋ ರಂಗಯ್ಯ, ಪೋಗಬೇಡೊಬ್ಬರ ಮನೆಗೆ ರಂಗಯ್ಯ ರಂಗ, ಪೋಗಬೇಡೊಬ್ಬರ ಮನೆಗೆ. ದೇಶಕ್ಕೆ ಹಿತವಾದ ಪಂಡರಪುರದೊಳು, ದೇಶಕ್ಕೆ ಹಿತವಾದ ಪಂಡರಪುರದೊಳು ವಾಸವಾಗಿರುವ ಶ್ರೀ ಪುರಂದರ ವಿಠಲ, ವಾಸವಾಗಿರುವ ಶ್ರೀ ಪುರಂದರ ವಿಠಲ, ಪೋಗಬೇಡೊಬ್ಬರ ಮನೆಗೆ ರಂಗಯ್ಯ ರಂಗ, ಪೋಗಬೇಡೊಬ್ಬರ ಮನೆಗೆ, ಪೋಗಬೇಡೊಬ್ಬರ ಮನೆಗೆ ನಾ ನಿನ್ನ ಬೇಡಿಕೊಂಬೆನು, ನಾ ನಿನ್ನ ಬೇಡಿಕೊಂಬೆನು ಶ್ರೀ ಪಾಂಡುರಂಗ, ಪೋಗಬೇಡೊಬ್ಬರ ಮನೆಗೆ ರಂಗಯ್ಯ ರಂಗ, ಪೋಗಬೇಡೊಬ್ಬರ ಮನೆಗೆ. ಹರೇ ಶ್ರೀನಿವಾಸ.